ಆದ್ರೆ ನಿಮಗೇನಾದ್ರೂ ಇವರು ಲಂಚವೇನಾದ್ರೂ ಕೊಟ್ಟು ನಿಮ್ಮನ್ನ ಸಟ್ಲು ಮಾಡ್ಕೊಂಡ್ರೆ ಹೇಗೆ? ಯಾಕೆ ಈ ರೀತಿ ವರ್ತನೆ ಮಾಡ್ತಾ ಇದ್ದೀರಾ?
ಏಯ್! ಲಂಚ ಮಂಚ ಎನ್ನುವ ಲೊಚ್ಚಗಳಿಗೆ ಇಂಚಿಂಚಿನಲ್ಲಿ ಹೊಡೆದು ಹಾಕಿ ಹೊಡೆದು ಹಾಕುವ ಖಾದರ್ ಕಾಕೆ. ಈ ಆಟ ನನ್ನ ಹತ್ರ ನಡಿಬೇಡ.
ಏ ಮಿಸ್ಟರ್ PSI, ಅರ್ಥದಿಂದ ಅರಿತು ಮಾತನಾಡು. ಸತ್ಯವಂತ ನಿಗರಿ ವ್ಯರ್ಥ ವ್ಯರ್ಥವಾಗಿ ನುಡಿದರೆ ನುಡಿಯುವ ನಾಲಿಗೆಯನ್ನು ಚಿತ್ರ ಚಿತ್ರವಾಗಿ ಸೀಳಬೇಕಾಗುತ್ತದೆ. ಎಚ್ಚರ ಮಗನೇ.
ಏ ಹೇಮಂತ್, ಬೀದಿ ಭಿಕಾರಿ ನನ್ನ ಮಗನೇ, ಮೊನ್ನೆ ಪೊಲೀಸ್ ಸ್ಟೇಷನ್ ಅಲ್ಲಿ ಬಿಸಿ ನೀರು ಹಾಕಿ ಬೆಂಡೆತ್ತಿತ್ತು, ನಿನಗಿನ್ನೂ ಸಾಕಾಗಿಲ್ಲವೇ? ಇನ್ನು ಆ ನಿನ್ನ ಅಂಡರ್ವರ್ಲ್ಡ್ ಸೋಕಿ ಇನ್ನೂ ಮುಗಿದಿಲ್ಲ ಅಂತ ಕಾಣುತ್ತೆ. ಏಯ್ ಹೇಮಂತ್, ಈ ರೀತಿ ಹೋರಾಡಿದರೆ ಬಿಚ್ಚಿರುವ ಬಾಲವನ್ನು ಕತ್ತರಿಸಿ ಬಾಯೊಳಗೆ ತುರುಕಿ ಬಿಡ್ತೇನೆ, ಎಚ್ಚರ.
ಏ ಮಿಸ್ಟರ್ PSI, ಸೊಕ್ಕಿನಿಂದ ಬೊಗಳುತ್ತಿರುವುದು ನೀನು. ನಿನ್ನಂತವನಿಂದ ಈ ನಮ್ಮ ಕಾನೂನು ಹಾಳಾಗಿರುವುದು.
ಏ ಬೇಕು ನನ್ನ ಮಗನೇ, ನಿನಗೆ ಸಿಕ್ಕಿರುವುದು ಬರೀ ಬೇಲಷ್ಟೇ, ನಿರಪರಾಧಿಯನ್ನು ಬಿಡುಗಡೆಯಾಗಿಲ್ಲ. ಮೊದಲು ಅದನ್ನು ಅರ್ಥ ಮಾಡಿಕೋ.
ಹೇಮಂತ್, ದುಡುಕಬೇಡ. ಈಗ ಸತ್ಯಕ್ಕೆ ಕತ್ತಲಾವರಿಸಿದೆಯಪ್ಪ, ಸತ್ಯಕ್ಕೆ ಕತ್ತಲಾವರಿಸಿದೆ. ಸತ್ಯಕ್ಕ ನಿಚ್ಚಳ ಬೆಳಕು ಬರುವವರೆಗೂ ನಾವು ಶಾಂತವಾಗಿರ್ಬೇಕು. ಅಲ್ಲಿಯವರೆಗೂ ಕಾಯೋಣ ಕಣಪ್ಪ.
ಮೊದಲು ಅವರ ಕಟ್ಟನ್ನು ಬಿಚ್ಚು. ಆವಾಗ ಗೊತ್ತಾಗುತ್ತೆ ಯಾವ ಬೆಳಕು ಯಾವ ಕಡೆಗೆ ಬರುತ್ತಂತ.
ಏ ವಸ್ಯ, ಇದೆ ನಿನಗೆ ಮಾರಿ ಹಬ್ಬ.
ಏ ಹೇಮಂತ, ಮುಂದೆ ಇದೆ ಮಗನೇ ನಿನಗೆ ಈ ಸಂತನ ಆಕ್ರೋಶದ ಸಿಡಿಬಾಣಗಳು. ಹೋಗೋಣ.
ಜೀವ, ಆ ಪೊಲೀಸ್ ಅಧಿಕಾರಿ ಕೂಡ ಅವರ ಸಂಗಡ ಸೇರಿಕೊಂಡು ನಾಟಕ ಆಡ್ತಿದ್ದಾನೆ. ಈಗ ಏನ್ ಮಾಡುದು?
ಸರ್, ಅವರ ಹಣದ ಹೊಟ್ಟೆ ತಣ್ಣಗಿದೆ ಅಂತ ಕಾಣುತ್ತೆ. ಅದಕ್ಕಾಗಿ ಸಾವಿನಿಂದ ಬದುಕುಳಿದರು. ಇಲ್ಲದಿದ್ದರೆ ಇಲ್ಲಿ ಇಡೀ ಸ್ಮಶಾನವೇ ನಡೆಯುತ್ತಿತ್ತು. ಆದರೆ ಆ PSI ಬಂದು ಎಲ್ಲ ಸ್ಮಶಾನವನ್ನು ಶಾಂತಿ ಮಾಡಿಬಿಟ್ಟ.
ಅವರಿಬ್ಬರು ಈ ಮಟ್ಟಕ್ಕೆ ಇಳಿಯಬೇಕಾದರೆ ಈ ಶ್ರೀಮಂತನ ಮನೆಯಲ್ಲಿ ಏನೋ ದೋಖ ಮಾಡಿರಬೇಕು.
ಹೌದು ವಸಂತವರೇ, ಇನ್ನು ನಮಗಾವಗತಿ ಕಾದಿದೆಯೋ ಏನು? ಬನ್ನಿ, ಮೊದಲು ಬ್ಯಾಂಕ್ ಬ್ಯಾಲೆನ್ಸ್ ಹಾಗೂ ಆಸ್ತಿಯ ಪತ್ರವನ್ನೊಮ್ಮೆ ಚೆಕ್ ಮಾಡಿಕೊಳ್ಳೋಣ.
ವಿಜಯಣ್ಣ, ಆ ಸಂತ ಬ್ಯಾಂಕಿನ ಸಾಲವನ್ನು ಕಟ್ಟದೇ ಇರಬಹುದು. ಆದರೆ 3 ಕೋಟಿ ಹೋದರೇನಂತೆ, 30 ಕೋಟಿ ಬೆಲೆ ಬಾಳುವ ಆಸ್ತಿ ಅದಿದೆಯಲ್ಲ, ಅದನ್ನು ನಾವು ಹೇಗೆ ಪಡೆಯಲು ಸಾಧ್ಯ?
ಶಿವ, ಈ ಸಮಾಜದಲ್ಲಿ ಎಂತೆಂಥವರಿದ್ದಾರೆ ಗೊತ್ತಾ? ಒಂದು ಸುಂದರವಾಗಿ ನಡೆಯುತ್ತಿರುವ ಕುಟುಂಬದಲ್ಲಿ ಆಸ್ತಿಯ ಆಸೆಗಾಗಿ ಸ್ವಂತ ಅಣ್ಣ ಅತ್ತಿಗೆಯರನ್ನೇ ಕೊಂದು ಸಂಪೂರ್ಣ ಆಸ್ತಿಯನ್ನ ತಮ್ಮ ಹೆಸರಿಗೆ ಮಾಡಿಕೊಳ್ಳುವ ಭಂಡ ಸೂಳ ಮಕ್ಕಳ ತುಂಬಿರುವಾಗ ಸಂಬಂಧಗಳಿಗೆಲ್ಲಿದೆ ಈ ಸಮಾಜದಲ್ಲಿ ಬೆಲೆ? ಜೀವ, ಇವರು ಕೂಡ ವಸಂತನಂತೆ ನಕಲಿ ವಸಂತನನ್ನ ಸೃಷ್ಟಿಸಿ ಅವನಂತೆ ಸೇಮ್ ಸೇಮ್ ಸಹಿ ಮಾಡಿಸಿ ಇವರ ಆಸ್ತಿಯನ್ನು ಲಪಟಾಯಿಸುವುದು ಎಷ್ಟೊತ್ತು ಈ ಕಂಪ್ಯೂಟರ್ ಕಾಲದಾಗ. ಅಂಥದ್ರಾಗ ಎಲ್ಲ ಹುಟ್ಟಿ ಎಲ್ಲ ಬೆಳೆದು ಬಂದಿರುವ ಇವರು ಏನ್ ಮಾಡೋಕೋ ಹೇಸೋರಲ್ಲ ಜೀವ, ಏನ್ ಮಾಡೋಕೋ ಹೇಸೋರಲ್ಲ.
ಜೀವ, ಹೇಮಂತ, ವಿಜಯ್ ಹೇಳುದು ನೂರಕ್ಕೆ ನೂರು ಸತ್ಯ. ಅಂಥವರು ಇಂಥ ಕದಿಯವರು ಏನ್ ಬೇಕಾದ್ರೂ ಮಾಡ್ಬೋದು. ಬನ್ನಿ, ಬೇಗ ಮನೆಗೆ ಹೋಗೋಣ.